ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಮ್ಮ Tech blog kannada YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಮೂಲಕ ತಿಳಿದುಕೊಳ್ಳುವುದೇನೆಂದರೆ, National Payment Corporations of India ಅಥವಾ NPCI ಅವರು ಒಂದು ಹೊಸ ಮಾರ್ಗಸೂಚಿಯನ್ನು ಪ್ರಸ್ತಾಪಪಡಿಸಿದ್ದಾರೆ. ಅದರ ಬಗ್ಗೆ ಮಾಹಿತಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮತ್ತು ಶೇರ್ ಮಾಡಿ, ಹಾಗೆ ಬೆಂಬಲ ನೀಡಿ ಎನ್ನುತ್ತಾ ಈ ವಿಡಿಯೋವನ್ನು ಮುಂದುವರಿಸೋಣ. ವೀಕ್ಷಕರೇ, ಮೊದಲೇ ಹೇಳಿದಂತೆ NPCI ಅವರು ಒಂದು ಮಾರ್ಗಸೂಚಿ ಪ್ರಸ್ತಾಪಿಸಿದ್ದಾರೆ. ಅದೇನಪ್ಪ ಅಂತಂದರೆ, ಕೆಲವು ಮೊಬೈಲ್ ನಂಬರ್ಗಳು ಗೂಗಲ್ ಪೇ ಆಗಿರ್ಬೋದು ಅಥವಾ phonepay ಆಗಿರ್ಬೋದು ಅಥವಾ ptm ನಂತಹ ಕೆಲವು UPI ಆ್ಯಪ್ಗಳು ಕೆಲವು ಮೊಬೈಲ್ ನಂಬರ್ಗಳಲ್ಲಿ ಕಾರ್ಯನಿರ್ವಹಿಸುವುದಿಲ್ಲ ಎಂದು ತಿಳಿಸಿದ್ದಾರೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣ ಮಾಹಿತಿ ಮತ್ತು ಪರಿಹಾರಗಳನ್ನು ತಿಳಿಯೋಣ ಬನ್ನಿ. ಈ ವ್ಯವಸ್ಥೆಯು ಮುಂದಿನ ತಿಂಗಳು ಏಪ್ರಿಲ್ 2025ರಿಂದ ಕಾರ್ಯನಿರ್ವಹಿಸುತ್ತದೆ ಎಂದು ಪ್ರಸ್ತಾಪಿಸಿದ್ದಾರೆ. ಈ ವ್ಯವಸ್ಥೆಯು ಯಾವ ಯಾವ ಫೋನ್ ನಂಬರ್ಗಳ ಮೇಲೆ ಪ್ರಭಾವ ಬೀರುತ್ತದೆ ಅಂದರೆ, ಮೊದಲನೇದಾಗಿ ಫಾರ್ ಎಕ್ಸಾಂಪಲು, ಒಂದು ಫೋನ್ ನಂಬರ್ನ ಆ್ಯಪ್ಗೆ ನೀವು UPI ಆ್ಯಪ್ಗೆ ಲಿಂಕ್ ಮಾಡ್ಕೊಂಡಿರ್ತೀರ. ಆ ಮೊಬೈಲ್ ನಂಬರು ಖಾತೆಗೆ, ಅಂದರೆ ನಿಮ್ಮ ಅಕೌಂಟ್ಗೆ ಲಿಂಕ್ ಆಗಿಲ್ಲ ಅಂತಂದರೆ, ಅಂಥ ಮೊಬೈಲ್ ನಂಬರು ಟೆಂಪ್ರರಿಯಾಗಿ ಸ್ಥಗಿತಗೊಳ್ಳುತ್ತದೆ. ಮತ್ತು ಅಂತ ಅಂದರೆ UPI ಟೆಂಪ್ರರಿಯಾಗಿ ಸ್ಥಗಿತಗೊಳ್ಳುತ್ತದೆ. ಮತ್ತು ಎರಡನೇ ವಿಷಯಕ್ಕೆ ಬಂದರೆ, NPCI ಅವರು ತೆಗೆದುಕೊಂಡಿರುವ ಈ ನಿರ್ಧಾರದಿಂದ UPI ಗ್ರಾಹಕರಿಗೆ ಏನಪ್ಪ ಉಪಯೋಗ ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ciber crime ಜಾಸ್ತಿ ಆಗುತ್ತಾ ಇರುವುದರಿಂದ ಅದನ್ನು ತಡೆಗಟ್ಟಲು ಈ ನಿರ್ಧಾರವನ್ನು ಕೈಗೊಂಡಿದೆ ಅಂತ ಹೇಳ್ಬೋದು. ಇದಕ್ಕೆಲ್ಲ ಏನಪ್ಪ ಪರಿಹಾರ ಅಂತಂದರೆ, ಮೊದಲನೇದಾಗಿ ನಾವು ನಮ್ಮ ಮೊಬೈಲ್ ನಂಬರು bank ಖಾತೆಗೆ ಲಿಂಕ್ ಆಗಿದೆಯಾ ಅಂತ ಫಸ್ಟು ನಾವು ಖಚಿತಪಡಿಸ್ಕೊಳ್ಬೇಕು. ಅಂದರೆ bank ಹೋಗಿ ನಾವು ಅದನ್ನು ಚೆಕ್ ಮಾಡ್ಕೊಳ್ಬೇಕು. ಇದು ನಮ್ಮ ಮೊಬೈಲ್ ನಂಬರು, ನಾವು ಯೂಸ್ ಮಾಡಿರುವಂಥ ಮೊಬೈಲ್ ನಂಬರು ನಮ್ಮ ಖಾತೆಗೆ ಲಿಂಕ್ ಆಗಿದೆಯಾ ಅಂತ ಫಸ್ಟು ನಾವು ಅದನ್ನು ತಿಳ್ಕೊಳ್ಬೇಕು. ಅದರಿಂದ ನಾವು ಈ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಬಹುದು. ಎರಡನೆಯದು, ನೆಟ್ ಬ್ಯಾಂಕಿಂಗ್ ಅಪ್ಡೇಟ್ ಮಾಡುವುದರಿಂದ ಈ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಬಹುದು. ಹೇಗಪ್ಪ ಅಂತಂದರೆ, ನಾವು ಹೊಸ ಮೊಬೈಲ್ ನಂಬರ್ನಲ್ಲಿ UPI ಆ್ಯಪನ್ನು ಉಪಯೋಗಿಸುತ್ತಿದ್ದರೆ ಕೂಡಲೇ ಬ್ಯಾಂಕಿಗೆ ಹೋಗಿ ಆ ನಂಬರ್ನನ್ನು ಲಿಂಕ್ ಮಾಡಿಸುವುದರಿಂದ ಈ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳುವುದು. ಮೂರನೆಯದಾಗಿ, ನಿಮ್ಮ ಆ್ಯಪ್ಗಳಲ್ಲಿ, ಅಂದರೆ ನೀವು ಯೂಸ್ ಮಾಡುತ್ತಿರುವಂಥ ಗೂಗಲ್ ಪೇ ಅಥವಾ phonepay ಆ್ಯಪ್ಗಳಲ್ಲಿ ಈ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳುವುದು ಹೇಗಪ್ಪ ಅಂತಂದರೆ, ಅದರಲ್ಲಿ ಮ್ಯಾನೇಜ್ಮೆಂಟ್ ಅಕೌಂಟ್ ಎಂಬ ವಿಭಾಗದಲ್ಲಿ ನಿಮ್ಮ ಹೊಸ ನಂಬರ್ನನ್ನು ಅಪ್ಡೇಟ್ ಮಾಡುವುದರಿಂದ ಈ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಬಹುದು. ಇನ್ನು ನಾಲ್ಕನೇ ವಿಷಯಕ್ಕೆ ಬಂದರೆ, KYC update ಮಾಡುವುದರಿಂದ ಈ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಬಹುದು. ವೀಕ್ಷಕರೇ, ಈ ನಾಲ್ಕು ವಿಷಯಗಳನ್ನು ನೀವು ಮಾಡಿದ್ದೀರಾ ಅಂತಂದರೆ, ಫಾರ್ ಎಕ್ಸಾಂಪಲ್ಲು, ನೀವು ಯೂಸ್ ಮಾಡುವಂಥ ನಂಬರ್ನ ನಿಮ್ಮ bank ಖಾತೆಗೆ ಲಿಂಕ್ ಮಾಡಿದ್ದೀರಾ, ಮತ್ತು ಇನ್ನೊಂದು KYC update ಮಾಡಿದ್ದೀರಾ, ಇವೆಲ್ಲ ನೀವು ಮಾಡಿದ್ದೀರಾ ಅಂತಂದರೆ ನೀವು ಸೇಫು. ನಿಮ್ಮ UPI ಯಾವುದೇ ರೀತಿ ಬ್ಲಾಕ್ ಆಗಲ್ಲ ಮತ್ತು ಸ್ಥಗಿತಗೊಳ್ಳಲ್ಲ. ಒಂದು ವೇಳೆ ನಾವು ಯೂಸ್ ಮಾಡುತ್ತಾ ಇರುವಂಥ ಮೊಬೈಲ್ ನಂಬರ್ನ bank ಖಾತೆಗೆ ಲಿಂಕ್ ಮಾಡಿಲ್ಲ ಅಥವಾ ನಾವು KYC update ಮಾಡಿಲ್ಲ ಅಂದರೆ ಅಂಥ ಬಳಕೆದಾರರ ಆ್ಯಪ್ಗಳು ತಾತ್ಕಾಲಿಕವಾಗಿ ಸ್ಥಗಿತಗೊಳ್ಳುತ್ತವೆ ಎಂದು NPCI ತಿಳಿಸಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೀವು ಸಬ್ಸ್ಕ್ರೈಬ್ ಮಾಡೋದರಿಂದ ನಮಗೆ ಬೆಂಬಲ ನೀಡಿದಂತಾಗುತ್ತೆ ಮತ್ತು ನಾವು ಇನ್ನೂ ಹೆಚ್ಚಿನ ವಿಡಿಯೋಗಳು ಮತ್ತು ಮಾಹಿತಿಯನ್ನು ಕೊಡಲು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ ಎನ್ನುತ್ತಾ ಈ ವಿಡಿಯೋವನ್ನು ಮುಗಿಸೋಣ. ವಂದನೆಗಳು.